ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ, ನಂಬಿ ಬಿಟ್ಟು ನಮಿಸುವೆ ಪಾದಕ. ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ. ಆ
ತೋರು ತಂದೆ ಸಬದಾಗ ನಿನ್ನ ಮುಖ ಬಂದೇನೆ ನಾ ನಿನ್ನ ಸೇವಕ.
ಆ.
ಆರು ಮೂರು ಎರಡು ಮೂರು ಕಟ್ಟಿ ಹೋಗಿ ಹಿಡಿಯೋ ಗುರುಪಾದ ಮುಟ್ಟಿ ಮಾಪಿ ಮಾಡಿ ತೋರ್ತನ ಬನು ಕಂಪ. ಬೆಂಕಿಗೆ ಬೆಣ್ಣೆ ಆಗತದ ತುಪ್ಪ, ಅಂದ ಹಚ್ಚುವೆ ತುಪ್ಪದ ದೀಪ, ಅನ್ನಿಸೋ ಆದರ ನನ್ನ ತಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲ. ಹುಟ್ಟಿ ಬರುವಾಗ ಬಾಳಿದ್ದ ಹುರುಪ, ಬಂದ ಮ್ಯಾಲ ಆಗೇನೆ ಹಾಪ, ಭವದ ಸಂತ್ಯಾಗ ಬಾಳತ್ತ ಸಂತಾಪ. ಮಾಯ ಮೋಡ ಮಾಡದ ಮುಪ್ಪ, ಬೆನ ಹತ್ತ ಮಾಡುತ್ತದ ವನಪ, ವಿಷ ಐತಿ ಸಂಸಾರದ ಸರ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಭೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರ್ಷೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ, ಆ.
ಬ್ರಹ್ಮ ಕುಂಬಾರ ಮಾಡ್ಯಾನ ಗಡಿಗೆ, ಗಡಿಗೆಗಿಲ್ಲ ಅನುಭವ ಗಡಿಗೆ, ನೋಡಲಾಕ ಕಾಣತದ ಬಾಳ ನುಣುಪ, ಒಂಬತ್ತು ಕಡೆ ಕಡೆಗೆದ ಲೋಪ, ಗಡಿಗೆ ಬಾಳದ ದಿಪ್ಪ, ಹಂಗ ಮಾಡೋನು ಹಚ್ಚದ ಪರಿತಾಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರೆಸಿದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರೆಸಿದ್ದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ನಂದೆಂದು ನಂಬಿದ್ದ ಬಾಳ, ಅದು ನನ್ನ ಮಾಡ್ಯದ ಹಾಳ. ಬಂದು ಬಳಗ ನನಗ್ಯಾರ ಬ್ಯಾಡಪ್ಪ. ವೈರ ಮಂದಿ ಬಾಳದಯಪ್ಪ, ಜಪ ಹಾಕಿ ಕೂತಾರ ಗಪ್ಪ, ಹೊಸದ ಬಲಿಗೆ ಕೆಡು ಬ್ಯಾಡ ಹಡದಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಭೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಮೀಸಲಿಟ್ಟೆನೆಯೇ ನನ್ನ ಶರೀರ, ಮೋಹ ತೊರೆದು ಇಟ್ಟೆನೆ ಉಸಿರ, ಭಕ್ತದಿಂದ ಬಂದೇನೆ ಬೀರಪ್ಪ.
ಕುಡಿದು ದೇಹ ಮಾಡನು ಹನ್ನ, ಗುರುವಿಗಾದ ಹೈರಾಣ, ಅನೇಕ ಮನೆಗೆ ಮಾಳಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಭೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ. ಆ ಆ ಆ ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ, ಕರೆಸಿದ್ದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ದೈಗೊಂಡ್ ಗೌಡ ಹಾಕ್ಯಾನು ಹಬ್ಬ, ಬಂಡರ್ ಕೊಟ್ಟು ಕರದಾನು ಒಬ್ಬ, ಮಾಳಪ್ಪಗ ಮಾಡ್ಯಾನ ಮನತಾಪ. ಅಗ್ನಿ ಕೊಂಡ ಜಗದ ಪೊಂಡ, ಕೊಂಡಗನು ರಗ ಮಾಳಪ್ಪ ಕಂಡ, ಕರೆಸಿದನ ಕ್ರಾಪ. ಎಲ್ಲ ಹೊರತು ನನಗ್ಯಾರಿಲ್ಲಪ್ಪ ಕರೆಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುವೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ನಂಬುದರಿಗೆ ಎಲ್ಲ ವಿಶ್ವಾಸ
ಹೊಟ್ಟೆ ವಿಶ್ವಾಸ ಇಲ್ಲ.
ಎಟ್ಟೆ ಇಲ್ಲ.
ಹೌದು.
ಯಾವಾಗ ಕರೆದ ಮಕಣಾಪುರದಾಗ ಮೋಸ ಮಾಡ್ತಾರೆ ಹೇಳಕ್ ಬರುದಿಲ್ಲ.
ಕನ್ನೂರಾಗ್ರಿ.
ಹಾ, ಯಾ ಕಣ್ಣೂರಾಗ ಏ ಇವರು ಮಾಡ್ಯಾರು ಮಕಣಾಪುರದಾಗ.
ಅದೇ ಅಲ್ಲಿ ಮಾಡ್ದಂಗ ಇಲ್ಲಿ ಮಾಡ್ಬೇಕು.
ಹಾ, ಅಲ್ಲಿ ಮಾಡಿದಂಗ ಇಲ್ಲಿ ಆಗಿರಬಾರ್ದು.
ಹೌದಾ?
ಯಾಕಂದ್ರೆ ಎಂತೆಂತ ಶರಣರಿಗೆ ಬಿಟ್ಟಿಲ್ಲ, ನನ್ನಪ್ಪ ಬಸವಣ್ಣಗೂ ಬಿಟ್ಟಿಲ್ಲ, ಮೋಸ ಮಾಡ್ಯಾರು.
ಹಾ ಹಾ.
ಹೌದು, ನಂಬುದೇ ಇಲ್ಲ.
ಮತ್ತ ಮಾಳಿಂಗರಾಗಿ ಭಂಡಾರ ಕೊಟ್ಟು ದೈಗೊಂಡಗೌಡನ ಹಬ್ಬಕ್ಕೆ ಭಂಡಾರ ಕೊಟ್ಟು ಕರೆಸಿದ್ರು ಕರೆಸಿರು.
ಕರ್ಸಿದ್ರು.
ಆವಾಗ ಮಾಳಪ್ಪಗೂ ಬಿಡ ಅಂತ ದೇವಾನ ದೇವತೆಗಳೇ ಬಿಟ್ಟಿಲ್ಲ. ಮತ್ತ ನಮ್ಮಂತರ ನರಮನುಷ್ಯರಿಗೆ ಅಂದ್ರೆ ಏನ, ಇವ್ರು ಯಾವಾಗ ಬೆಣ್ಣೆ ಚೂರಿ ಹಾಕ್ತಾರೆ ಹೇಳಕ್ ಬರುದಿಲ್ಲ.
ಹಾ, ನಂಬಬೇಡ, ನಂಬ.
ಹೌದು.
ಆದ್ರೆ ನಮ್ಮ ಲೆಕ್ಕನಾಗನೇ ಇರಬೇಕು,
ಹೌದಣ್ಣ.
ನಾರಾಯಣಗೌಡ ಇದ್ದಂಗ್ರಿ ಇವ್ರು.
ಹೌದಿಲ್ಲ?
ಹೌದು.
ಹಾ, ಏನ್ ಕೇಳೋ.
ಹಾ.
ನಂಬುದರಿಗೆ ಎಲ್ಲೋ ವಿಶ್ವಾಸ, ನನ್ನವ್ರನ್ನೋದು ಉಳಿದಿಲ್ಲ ಕಾಸ,
ಏನ್ ಮಾಡ್ತಾರ?
ಕರೆದು ಕುತ್ತಿಗೆ ಕೊಯ್ತಾರ ಹಿಡಿ ನೆನಪ. ಒಂದು ಬೆನ್ನಿಗೆ ಹಾಕ್ತಾರ ಚೂರಿ, ಹೈ ಬೆಲ್ಲ ಕೊಡ್ತಾರ ಬಾರಿ, ಎಷ್ಟ ಜನಕ ಹಾಕೋ ಗಿಡಕಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ.
ಎಲ್ಲರೂ ಕೈ ಬಿಟ್ಟಿರ್ಬೇಕ್ರೆ ಅಮೋಘ ಸಿದ್ಧ ಮುತ್ಯ ಮಾಳಿಂಗರಾಯ ಬೀರ್ಲಿಂಗ ಯಾವತ್ತೂ ಕೈ ಬಿಟ್ಟಿಲ್ಲ ಮಗುಳಾಳ ಮ್ಯಾಳಿಗೆ. ಹಾ, ಈ ಕೈ ನಿನ್ನ ಕೈ ಬಿಡ್ತದ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುವೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಆರು ಮೂರು ಎರಡು ಮೂರು ಕಟ್ಟೆ ಹೋಗಿ ಹಿಡಿಯೋ ಗುರುಪಾದ ಮಟ್ಟಿ, ಮಾಪಿ ಮಾಡಿ ತೋರ್ತನವನು ಕಂಪ. ಬೆಕ್ಕಿಗೆ ಬೆಣ್ಣೆ ಆಗ್ತದ ತುಪ್ಪ, ಅಂದ ಹಚ್ಚುವೆ ತುಪ್ಪದ ದೀಪ, ಮನ್ನಿಸೋ ಆದರ ನನ್ನ ತಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಬೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮೋಘಸಿದ್ದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಆರು ಮೂರು ಎರಡು ಮೂರು ಕಟ್ಟಿ ಹೋಗಿ ಹಿಡಿಯೋ ಗುರುಪಾದ ಮುಟ್ಟಿ ಮಾಪಿ ಮಾಡಿ ತೋರ್ತಾನೆ ಬನು ಕಂಪ. ಬೆಕ್ಕಿಗೆ ಬೆಣ್ಣೆ ಆಗ್ತದ ತುಪ್ಪ, ಅಂದ ಹಚ್ಚುವೆ ತುಪ್ಪದ ದೀಪ, ಅನ್ನಿಸೋ ಆದರ ನನ್ನ ತಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಏ ಕಾಯು ನನ್ನಪ್ಪ ಕರುಣೆ ತೋರಪ್ಪ, ಕಾಯು ನನ್ನಪ್ಪ ಆ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುವೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಮುಗುಳ್ಯಾಳಕ ಸೌದತ್ತಿ ಸಮೀಪ.
ಬಹಳ ಸಮೀಪ.
ಹೌದು,
ಹೌದು.
ಬಾಳ ಸಮೀಪ ರೀ.
ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ, ನಾ ಅನ್ನೋರ್ಗೆ ಮಾಡಲ ಬೇರೂಪ. ಕರಗೊಳ್ಳ ಮಗ ತಂದೆಯ ಸರ್ಪ, ವಿಷಯದ ಹಾಗೆ ಕೆಟ್ಟ ಸರ್ಪ, ಸುಮಿತ್ರನ ಸಾಹಿತ್ಯ ಆದಂಗ ಭೂಕಂಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುದೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯು ನನ್ನಪ್ಪ ಕರುಣೆ ತೋರಪ್ಪ, ಕಾಯು ನನ್ನಪ್ಪ ಕರುಣೆ ತೋರಪ್ಪ. ಬಡ್ದಿಯಪ್ಪ ನನ್ನ ಬಡ್ದಿ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ
ಗುರುವೀರಪ್ಪ
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಮುಗುಳ್ಯಾಳಕ ಸೌದತ್ತಿ ಸಮೀಪ. ಇದೀಗ ಬಾಳ ಗಡಿ ಗಡಿ ಕುಡಿಸ್ಯಾರ ಸಾಹಿತ್ಯಗಾರನನ್ನೇ.
ಹಾ, ಸಾಹಿತ್ಯಗಾರ ಹೆಂಗ ಕೂಡ್ಸ್ಯಾರ ನಿಮ್ಮನ್ನ?
ಆ ಕಡು ಸಾಹಿತ್ಯದ ಸರದಾರ,
ಸಾಹಿತ್ಯದ ಸರದಾರ
ಈ ಕಡು ಸಾಹಿತ್ಯದ ಸೌಕಾರ್ತಿ ಗುರ್ಲಿಂಗ ಮಾಸ್ತರ್ ದಳವಾಯಿ, ಸುಮಿತ್ರಾ ದಳವಾಯಿ.
ಸಾವುಕಾರ್ತಿ ಸುಮಿತ್ರಾ ದಳವಾಯಿ, ಗುರ್ಲಿ ಮಾಸ್ತರ್ ದಳವಾಯಿ.
ಬಾಳ ಗಡಿ ಗಡಿ ಮತ್ತು ಮೇಲಾಗ ಅಂತ್ಯ ಪ್ರಾಸ್ತದ ಮ್ಯಾಲ ಕುಡ್ಸ್ಯಾರ ಅವರು.
ಅಂತ್ಯ ಪ್ರಾಸ ಅಂದ್ರೆ ಏನ್ರಿ ಅವ?
ಆ ಆದಿ ಮಧ್ಯ ಅಂತ್ಯ ಅಂತೇಳಿ ಮೂರು ಪ್ಲಾಸ್ ಬರ್ತಾವ ತಮ್ಮ.
ಅಂತ ಅಂದ್ರೆ ಏನ್ರಿಪ್ಪ?
ಅಂತ್ಯ ಅಂದ್ರೆ ಲಾಸ್ಟ್ ಕೊನೆಯದಾಗ ಳ ಪ್ರಾಸ್ ಅಂತ ಳ, ಈ ಕಡೆ ಸಂಕನಾಳ ಮುಗುಳ್ಯಾಳ.
ಸಂಕನಾಳ ಮುಗುಳ್ಯಾಳ.
ಹಾ,
ಈ ಅಡೇ ಪುಕಾಟೆ ಬಂದಾರ ನೋಡಿ ಅಡ್ಡು ಮ್ಯಾಳ್ಗಳು ಸೇಮ್ ಹೆಸರು ಇಟ್ಕೊಂಡ್ ಕರೆ.
ಹೆಂಗಂದಿ ತಮ್ಮ?
ಹೌದಿಲ್ರಿ?
ನಾನು ಪುಗ್ಶೆಟ್ಟಿ ಬಂದಿಲ್ಲ, ನೀನು ಪುಗ್ಶೆಟ್ಟಿ ಬಂದಿಲ್ಲ.
ನಮ್ಮೇಲ್ ಸುಟ್ಟಾರ ಕುದುರೆ ಕಣ್ಣೂರ್ ಕಾಕಾಗಳು ನಿಮ್ ಹೆಣಕ್ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ. ಮೊಮ್ಮೇಳ ಆಡೋರ್ ಹೆಣಕ್.
ಏ ಕೊಡಿ ಮೊಮ್ಮ್ಯಾಳ್ ಹಾಡಾರು ಕೊಟ್ಟಾರಪ್ಪ ಅಂದ್ ಒಂದು ಮಾತು ಹೇಳ್ತೀನಿ, ಅವ್ರು ನನ್ನ ಹೆಣಕ್ ಬಿಡ್ತಾರ, ನಾನ್ ನಿನ್ನ ಹೆಣಕ್ ಸಾವಿರ ರೂಪಾಯಿ ಬಿಡ್ತೀನಿ ಮುಂಜಾನೆ.
ಮುಂಜಾನೆ ನೀವು ನಾನು ಹೆಣಕ್ ಬಡ್ತೀರಿ, ನಾ ಮನೆ ಹೋಗಿ ನಿನ್ನ ಮಗಳ ಹೆಣದ ಮಾರಿ ಮೇಲೆ ನಾ ಬಡಿತೀನಿ, ಪಟ್ ಅಂತ ಹೇಳಿ ಬಡಿತೀನಿ.
ಹೆಂಗಂದಿ? ಅಲ್ಲಿದ ಅಲ್ಲೇ ಅದ ಅಲ್ಲಿ, ಹೌದಿಲ್ಲ?
ಹೌದವ್ವ? ಹೌದು.
ಅದಕ್ಕೆ ಬಹಳ ವಿಚಾರ ಮಾಡಿ ಕುಡಿಸ್ಯಾರ. ಮುಂದಿನ ಸಂಧಿಗೆ ಸಾಹಿತ್ಯದ ಸರದಾರಗಳು
ಹಾ ಸರ್ದಾರ್ಗಳು
ಸರದಾರಗಳು ಹಾಡ ಹಾಡ್ಯಾರು. ಯಾರು ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಮಾಸ್ತರ.
ಆ
ಸಾಹಿತ್ಯ ಎಲ್ಲಿದ, ನಿನ್ನ ದಾಟಿ ಎಲ್ಲಿದ? ಈ ಬ್ಯಾಂಡಿ ಯಾವ ಬ್ಯಾಂಡಿ ಯಾವ ಬ್ಯಾಂಡಿ ಇಲ್ಲ.
ಅವ್ರು ಕುಡಿಯಲ್ಲ, ಅದು ಹೆಸರೆಲ್ಲ ಬರಲ್ಲ.
ಈ ಸಂಧಿಗೆ ಬಿಡು, ನಾವು ಮುಂದಿನ ಸಂಧಿಗೆ ಹಾಡೋಣ ನಾವ.
ಪಟ್ಟೆ ಅಂಗಡಿ ಪಾರ ನೋಡಿದ್ರಿ ಹೆಂಗ ಎಮ್ಮೆ ಸಾಲ ಬಾ ಎದ್ದು ಬಂದಂಗ ಆಗಿರ್ಬೇಕು ಎದ್ದು
ಏಯ್ ಎಮ್ ಎಸ್ ಎಲ್ ಬಾರ ಎದ್ದು ಬಾರ ಎದ್ದು ಬರ್ಬೇಕನ್ನಿ
ಎಮ್ಮೆ ಸಾಲ. ಏ ಇಲ್ರಿ, ಪಟ್ಟೆ ಅಂಗಡಿ ಪಾರು ಹೇಳ್ಬೇಕಲ್ಲಿ.
ಹೆಂಗ?
ಹಾ
ಅದ ಮುಂದಿನ ಸಂಧಿಗೆ ಹಾಡೋಣ ತಮ್ಮ.
ಹಾಡು ನೀವ
ಗುರುಗಳ ಸಾಹಿತ್ಯ ಅವರು ಮಾಡ್ಯಾರ, ನಾವು ಮಾಡಿದ್ ನಮ್ಮ ಸಾಹಿತ್ಯ ಹೆಂಗ್ ನೋಡಿ ಕೇಳೋ.
ಹೇಳವ.
ಆ ಮುಂದಿನ ಸಂಧಿಗೆ ಮುಗುಳ್ಯಾಳಕ ಸೌದತ್ತಿ ಸಮೀಪ ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ, ನಾ ಅಣ್ಣವ್ರಿಗೆ ಮಾಡಲ ದೇರೂಪ.
ಆಯ್ತು.
ಕರ್ಗೊಳ್ಳ ಶಿಸ್ಮಗ ಸರ್ಪ ವಿಷಯದ ಹಾಗ ಕೆಟ್ಟ ಸರ್ಪ, ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಗುರುದೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣ ತೋರಪ್ಪ.
ತಮ್ಮ ಇನ್ನ ಇಪ್ಪತ್ತು ಕಾರ್ಯಕ್ರಮ ಬರಸ್ಬೇಕು, ಸಾವಕಾಶ ಬರಸು.
ಇಪ್ಪತ್ತು ಕಾರ್ಯಕ್ರಮ ಬಾಸಲೆ ಕರೆಯವ.
ನಾಳಿನ ಕೊಣ್ಣೂರಿಗೆ ಬರಸೋದಾಗಲಿ.
ಬೇಕಾದ ಹೋಲಿಕರೆ ಇದ್ರ ಮೇಲೆ ಹೋಲಿಕರೆ ಸಿಂಹ ನಮ್ಮ ಕೆಲಸ ತಟ್ಟ ಮಾಡುದೇ.
ಹಾ ಹೇಳು ಮುಂದ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುವೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ
ಗುರುದೇರಪ್ಪ
ಅಪ್ಪ.
ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ, ನಂಬಿಗೆಟ್ಟು ನಮಿಸುವೆ ಆದಕ. ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ. ಆ ತೋರೋ ತಂದೆ ಸಬದಾಗ ನಿನ್ನ ಮುಖ ಬಂದೇನೆ ನಾ ನಿನ್ನ ಸೇವಕ.